ಜಲದೊಳಗಣ ಮತ್ಸ್ಯ ನೆಲದ ಮೇಲಿರದು, ಬಿಲದೊಳಗಿನ ಇಲಿಯು ಬೆಳಕು ತಾ ಸಹಿಸದು, ಬಲವಿಲ್ಲದಾತನಿಗೆ ಮನ್ನಣೆಯು ದೊರಕದು, ಚಂಚಲದ ಚಿತ್ತ ಗುರು ಮಹಿಮೆಯನ್ನು ಅರಿಯದು. ಕುದಿಯುವ ನೀರು ನಮ್ಮ ಪ್ರತಿಬಿಂಬ ತೋರಿಸಲಾರದು. ಶಾಂತವಾಗಿ ಒಂದೆಡೆ ನಿಂತ ತಣ್ಣನೆ ನೀರಿನಲ್ಲಿ ಮುಖ ಕಾಣುವಂತೆ ಆತ್ಮಬಲ, ಬೆಳಕಿನ ಲೋಕಕ್ಕೆ ಪಯಣಿಸುವ ಗುರಿ ಬೇಕಾಗುತ್ತದೆ. ಮನಃ ಶಾಂತವಾದೊಡನೆ ಸತ್ಯದ ದರ್ಶನ ತನಗೆ ತಾನೇ ದೊರಕಲು ಆರಂಭವಾಗುತ್ತದೆ. ಸಮುದ್ರ ಸ್ನಾನದಿಂದ ಸಮಸ್ತ ಪುಣ್ಯತೀರ್ಥಗಳಲ್ಲಿ ಮಿಂದ ಪುಣ್ಯ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆಯುಂಟು. ಆದರೆ ಹೀಗೆ ಮೂರು ಶಕ್ತಿಯ ಉಪಾಸನೆಯ ಫಲ ಬ್ರಹ್ಮ, ವಿಷ್ಣು, ಮಹೇಶ್ವರರನ್ನ ಒಮ್ಮೆಲೆ ಅರ್ಚಿಸಿದ ಪುಣ್ಯವು ಸದ್ಗುರುವಿನ ಪಾದಾರ್ಚನೆಯಿಂದ ಲಭಿಸುತ್ತದೆ. ಗುರುವು ಸಮುದ್ರ ಸಮಾನ, ಸಕಲ ದೇವದೇವತೆಗಳನ್ನ ತನ್ನಲ್ಲಿ ಆವಿರ್ಭವಿಸಿಕೊಂಡವನು. ಸಕಲ ದೇವದೇವತೆಗಳನ್ನ ತನ್ನಲ್ಲಿ ಆವಿರ್ಭವಿಸಿಕೊಂಡವರು ಗುರು ಸಾಕ್ಷಾತ್ ಪರಬ್ರಹ್ಮ. ಸಬ್ಕಾ ಮಾಲೀಕ್ ಏಕ್ ಹೈ.